ಕೆಲವರು ಅವ್ರ ಕೇಸನ್ನು ಅವರೇ ನಡೆಸ್ಕೊಳ್ತಾರೆ. ಬಟ್ ಅವ್ರ ಕೇಸ್ನ ಅವರೇ ನಡ್ಸ್ಕೋಬೇಕಾದ್ರೆ ಅವ್ರೇನು LLB ಮಾಡಿರಲ್ಲ, LLM ಮಾಡಿರಲ್ಲ, ಲಾ ಓದಿರಲ್ಲ, ಯಾವ ಎಕ್ಸ್ಪೀರಿಯನ್ಸ್ ಇರಲ್ಲ. ಅದು ಹೆಂಗೆ ಅವ್ರ ಕೇಸ್ ಅವರೇ ನಡೆಸ್ಕೋತಾರೆ ಕೋರ್ಟಲ್ಲಿ? ಎಸ್, ಇದು ಕೂಡ ಸಾಧ್ಯ, ಸಂವಿಧಾನದಲ್ಲಿ ಇದು ಕೂಡ ಸಾಧ್ಯ. ಆದರೆ ಅದಕ್ಕೊಂದು ಕಂಡೀಷನ್ಸ್ ಇದೆ. ನಿಮ್ಮ ಕೇಸನ್ನು ನೀವೇ ನಡೆಸ್ಕೋಬೇಕು ಅಂದರೆ ಅದಕ್ಕೊಂದು ಕಂಡೀಷನ್ಸ್ ಇದೆ. ಸೊ ಹೇಗೆ ನಡೆಸ್ಕೋಬೇಕು ಅಂತ ಅನ್ನೋದು ಕೂಡ ನಾವು ಇವತ್ತಿನ ಎಪಿಸೋಡಲ್ಲಿ ಕೊಡ್ತಾ ಇದ್ದೀವಿ. ನಮ್ಮೊಟ್ಟಿಗೆ ಸುನಿಲ್ ಕುಮಾರ್ ಹೆಬ್ಬಿದ್ರೆ ಖ್ಯಾತ ಡಾಕ್ಟರ್ ಕೂಡ ಹೌದು, ಹಾಗೆ ಸಾಮಾಜಿಕ ಹೋರಾಟಗಾರರು, ಭ್ರಷ್ಟಾಚಾರದ ವಿರುದ್ಧ ಕೂಡ ತುಂಬ ಹೋರಾಟ ಮಾಡ್ತಿದ್ದಾರೆ. ಹಾಗೆ ಅನೇಕ ಕೇಸ್ಗಳು ಬಿದ್ದಾಗ ಕೊನೆಗೆ ನೋಡಿ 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 ಸಾಕಾಗಿ ಕೆಲವು ಲಾಯರ್ಗಳು ಮಾಡಿದಂಥ ಕೆಲಸಕ್ಕೆ ನೋಡಿ ನೋಡಿ ಸಾಕಾಗಿ ಕೊನೆಗೆ ಅವರೇ ಕೋರ್ಟ್ ಹೋಗಿ ನಿಂತ್ಕೊಂಡು ವಾದ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ.
ಹೌದು ಹೌದು.
ಹೌದಾ? ಏನಾಯಿತು?
ಈಗ ನೋಡಿ, ನಾನು ಸಾಕಷ್ಟು ಭಾಳ ಜನದ ಮೇಲೆ ಸುಮಾರು 16-17 ಕ್ರಿಮಿನಲ್ ಕೇಸಸ್ಸನ್ನು FIRಗಳನ್ನು ದಾಖಲೆ ಮಾಡಿದ್ದೀನಿ.
ಹ್ಞೂ
ಅದಕ್ಕೆ ನಮಗೆ ಕ್ರಿಮಿನಲ್ ಕೇಸಿಗೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇರ್ತಾರೆ, ಸರ್ಕಾರಿ ವಕೀಲರು ಇರ್ತಾರೆ, ಅವ್ರು ಮಾಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಈ ಸಿವಿಲ್ ಕೇಸಸ್ಗೆ, ಸಿವಿಲ್ ಕೇಸಲ್ಲಿ ಮತ್ತು ಸಿವಿಲ್ ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ಸ್ಗೆ ಹೋದಾಗ ಪಾರ್ಟಿ ಇನ್ ಪರ್ಸನ್ ಅಂತಾರೆ.
ಹ್ಞೂ
ನನ್ನ ಕೇಸನ್ನು ನಾನೇ ವಕಾಲತ್ತು ಮಾಡ್ಕೊಳ್ಳುವಂಥದ್ದು, ನನಗೆ ನಾನೇ ವಾದ ಮಾಡುವಂಥದ್ದು ಸರ್ಕಾರದಲ್ಲಿ ಮತ್ತು ಇದು ಕಾನೂನಲ್ಲಿ ಅವಕಾಶ ಇದೆ.
ಹ್ಞೂ ಹ್ಞೂ
ಅದಕ್ಕೆ ಪಾರ್ಟಿ ಇನ್ ಪರ್ಸನ್, ಅವನ ಕೇಸನ್ನು ಅವನೇ ವಾದ ಮಾಡ್ಬೋದು, ಇನ್ನೊಬ್ಬರ ಕೇಸನ್ನು ವಾದ ಮಾಡೋಕ್ಕಾಗಲ್ಲ, ಅದಕ್ಕೆ ಲಾಯರೇ ಬೇಕಾಗಿರುತ್ತೆ.
ಹ್ಞೂ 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 ಹೌದೌದು ಹೌದು. ಹಾಂ.
ಈಗ ನನ್ನ ಕೇಸನ್ನು ನಾನು ವಾದ ಮಾಡ್ತಾ ಇದ್ದೀನಿ ಹೈಕೋರ್ಟಲ್ಲಿ.
ಹ್ಞೂ
ರಿಟ್ ಪಿಟಿಷನ್ ನಂಬರ್ 13406 ಅಂತಿದೆ. ಈ ಥರದ್ದು 3 ರಿಟ್ ಪಿಟಿಷನ್ಸ್ ಇದೆ.
ಹ್ಞೂ ಹ್ಞೂ
ಈಗ ನಾನು ರೆಸ್ಪಾಂಡ್ ನಂಬರ್ 5 ಇದ್ದೀನಿ, ಆ ಕೇಸಲ್ಲಿ ನಾನೇ ಫೈಟ್ ಮಾಡ್ತಾ ಇದ್ದೀನಿ.
ಹ್ಞೂ
ನಾನು ಅದಕ್ಕೇನಿರುತ್ತೆ, ಒಂದು ಕ್ರೈಟೇರಿಯಾ ಇರುತ್ತೆ. ಪ್ರತಿಯೊಬ್ಬ ವ್ಯಕ್ತಿನೂ ಪಾರ್ಟಿ ಇನ್ ಪರ್ಸನ್ ಆಗಿ ಕೋರ್ಟಲ್ಲಿ ವಾದ ಮಾಡೋಕ್ಕಾಗಲ್ಲ.
ಆಗಲ್ಲ.
ಅವರು ಕ್ವಾಲಿಫೈಡ್ ಆಗಿದ್ದು, qualified in the sense law ಆಗಿರೋಂಥದ್ದಲ್ಲ, ಆ ಕಾನೂನು ಬಗ್ಗೆ ತಿಳುವಳಿಕೆ ಇರಬೇಕು, ಬೇಸಿಕ್ ಕಾನೂನು ಜ್ಞಾನ
ಹ್ಞೂ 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 ಕಾನೂನು ಬಗ್ಗೆ ತಿಳುವಳಿಕೆ ಇರಬೇಕು ಅಥವಾ ನಮ್ಮ ಸಮಸ್ಯೆಗಳ ಬಗ್ಗೆ ನಮಗೆ ಜಾಸ್ತಿ ಗೊತ್ತಿರಬೇಕು ನಾಲೆಡ್ಜು, ಯಾವ ಥರ ಅದು?
ಅಲ್ಲ, ನಮ್ಮ ಸಮಸ್ಯೆದ ಬಗ್ಗೆ ಸಂಪೂರ್ಣ ಮಾಹಿತಿ ಇರಬೇಕು, ಅದು ಕಾನೂನು ಅಡಿಯಲ್ಲೇ ಇರ್ಬೇಕು, ಅದು ಇರಬೇಕು.
ಹ್ಞೂ ಅದಕ್ಕೆ ಬೇಕಾದ ಸಾಕ್ಷಿಗಳು ನಮ್ಮ ಹತ್ರ ಇರಬೇಕು ಸಾಕಷ್ಟು.
ಹಾಂ ಹಾಂ ಹ್ಞೂ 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 ಹಾಂ
ಹ್ಞೂ ಸೊ ಹಾಗಾಗಿ ಅದನ್ನು ವಾದ ಮಾಡೋಷ್ಟು ಚಾಕಚಕ್ಯತೆಯೂ ಕೂಡ ಬೇಕು. ಅವನು ಎದುರುಗಡೆನೂ ಕ್ವಶನ್ ಮಾಡಿದಾಗ ಅದನ್ನು ಸತ್ಯನ ಏನು ಮಾಡೋಕ್ಕಾಗಲ್ಲ ಸರ್, ಅದು ಡೈರೆಕ್ಟ್ ಹಿಂಗೆ ಇರುತ್ತೆ.
ಇರ್ಬೇಕು ಇರ್ಬೇಕು. ಹಾಂ ಹಾಂ ಹೌದೌದು,
ಸುಳ್ಳಿಗೆ ಹತ್ತು ಹತ್ತು ಪ್ರಶ್ನೆ ಕೇಳಿದ್ರು ಸತ್ಯ ಒಂದೇ.
ಒಂದು ಹೌದು.
ಹಾಗಾಗಿ ಒಂದಷ್ಟು ನಾಲೆಡ್ಜ್ ಇರಬೇಕು ಅಂತ.
ಇಲ್ಲ, ಅದಕ್ಕೇನು ಈಗ ನೋಡಿ, ನಾನು ನನ್ನ ಕೇಸ್ ವಿಚಾರವಾಗಿ, ನಮ್ಮದು ಅಪಾರ್ಟ್ಮೆಂಟದಲ್ಲಿರುವಂಥ ಅನಧಿಕೃತ ಕಟ್ಟಡ ಬಗ್ಗೆ, ಅಪಾರ್ಟ್ಮೆಂಟ್ಗೆ ಫೈರ್ ಡಿಪಾರ್ಟ್ಮೆಂಟ್ NOC ಇಲ್ದಿರೋದಕ್ಕೆ, ಇನ್ನೊಂದು ನಮ್ಮ ಅಪಾರ್ಟ್ಮೆಂಟ್ನ ಅಸೋಸಿಯೇಷನ್ ಅನಧಿಕೃತವಾಗಿರುವಂಥದ್ದೇ.
ನೀವು ಹೆಂಗೆ ನಡ್ಸ್ಕೊತಾ ಇದ್ದೀರಾ? ಹ್ಞೂ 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 ಹ್ಞೂ
ಈ ಮೂರು ಕೇಸು ರಿಟ್ ಪಿಟಿಷನ್ ಹೈಕೋರ್ಟಲ್ಲಿದೆ.
ಹ್ಞೂ ಹಂಗಾರೆ ಇದು ಯಾವುದು ನಿಮ್ಮ ಪರ್ಸನಲ್ ಅಲ್ಲ?
ಪರ್ಸ್ನಲ್ ಅಲ್ಲ ಇದು, ಸಾಮಾಜಿಕ ಕೆಲಸ ಇದು.
ಹಾಂ, ಓಕೆ, ಸಾರ್ವಜನಿಕ ಕೆಲಸ.
ನಾನು ಕಂಪ್ಲೇಂಟ್ ಕೊಡ್ತೀನಿ, ಹಾಂ, ಸಾಮಾಜಿಕ ಕೆಲಸ, ಹೋರಾಟದ ಕೆಲಸ ಇದು.
ಹಾಂ ಹಾಂ ಹಾಂ
ಇದರಲ್ಲಿ ಪರ್ಸ್ನಲ್ ನಂದು ಯಾವುದೂ ಕೇಸಸ್ಸೇ ಇಲ್ಲ ಇದರಲ್ಲಿ.
ಓಕೆ, ನೀವೇ ಲಾಯರ್ ಆಗಿ ಹೋಗಿ ನಿಂತಿದ್ದೀರಾ, ಹೆಂಗೆ?
ಈ ಮೂರು ಕೇಸ್ಗಳು ನಾನೇ ಹೋಗಿ ನಿಂತಿದ್ದೀನಿ. ಈಗ ಏನಂದರೆ ಪಾರ್ಟಿ ಇನ್ ಪರ್ಸನ್ ನಮಗೇನು ಮಾಡುತ್ತೆ, ಅಲ್ಲಿ ಪಾರ್ಟಿ ಇನ್ ಪರ್ಸನ್ಗೆ ಒಂದು ಅಪ್ಲಿಕೇಶನ್ ಇರುತ್ತೆ, ನಾವು ಅಪ್ಲಿಕೇಶನ್ ಹಾಕಬೇಕು. ನಮ್ಮನ್ನು ಅವ್ರು ಇಂಟರ್ವ್ಯೂ ಮಾಡ್ತಾರೆ. ಇಂಟರ್ವ್ಯೂ ಮಾಡಿಬಿಟ್ಟು ನಮ್ಮ ಬಗ್ಗೆ ಇದ್ರ ಬಗ್ಗೆ ಕೇಳ್ತಾರೆ, ಈ ವಿಚಾರ ಬಗ್ಗೆ ನಿಮ್ಗೆ ಏನು ನಾಲೆಜ್ ಇದೆ, ಅದ್ರ ಬಗ್ಗೆ ಏನು ಮಾಹಿತಿ ಇದೆ, ಸಂಪೂರ್ಣ ಮಾಹಿತಿ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪಿಟಿಷನ್ ಅಂದರೆ ಏನು, ಫೈಲಿಂಗ್ ಅಂದರೆ ಏನು, ಯಾವ ಥರ ಫೈಲ್ ಮಾಡ್ತೀರಾ, ನೀವು ಹೇಗೆ ಹೇಳ್ತೀರಾ, ಹೇಗೆ ಪ್ರೆಸೆಂಟ್ ಮಾಡ್ತೀರಾ ಜಡ್ಜ್ ಮುಂದೆ ಅನ್ನೋದ್ರ ನಮ್ಮ ಡೆಮೋ ನಮ್ಮನ್ನು ಕೇಳ್ತಾರೆ.
ಹ್ಞೂ ಹ್ಞೂ
ನಮ್ಗೆ ಆ ಕೇಸ್ ಬಗ್ಗೆ ಸಂಬಂಧಪಟ್ಟಾಗ ಇದು ಸಾಕ್ಷಿ ಇದೆ, ಪೇಜ್ ನಂಬರ್ 1, ಅನೆಕ್ಷರ್ 1, ಅನೆಕ್ಷರ್ 2, ಈ ಥರ ಕಂಪ್ಲೀಟ್ ಸೆಟಪ್ ಇರುತ್ತೆ.
ಹ್ಞೂ ಹ್ಞೂ
ಕೋರ್ಟಲ್ಲಿ ನಾವು ಬೇರೆ ವಕೀಲರ ಸಹಾಯ ಪಡ್ಕೊಂಡು ಡಾಕ್ಯುಮೆಂಟ್ಸನ್ನ, ದಾಖಲೆಗಳನ್ನ ಎಲ್ಲ ಮಾಡ್ಕೊಂಬಂದು ನಾವು ಕೋರ್ಟಲ್ಲಿ ನಾವು ವಾದ ಮಾಡ್ಬೋದು. ಅಂದರೆ ಅವ್ರ ಸಹಾಯ ಪಡ್ಕೊಂಡು ಈ ಕಾನೂನಲ್ಲಿ ಈ ಆಡಿಯೋ ಸ್ಕ್ರಿಪ್ಟ್ ಬರೆಯೋದು ಅಥವಾ ಫಾರ್ಮೆಟು ಪ್ರತಿಯೊಂದು ವಕೀಲರ ಸಹಾಯ ಪಡ್ಕೊಂಡು ನಾವು ಅದ್ರ ಮಾಹಿತಿ ತೊಗೊಂಡು ನಾವು ಕೋರ್ಟಲ್ಲಿ ಹೋಗಿ ಮತ್ತೆ ನಾವು ಗೂಗಲ್ ಹಾಕಿ ಅಥವಾ ಇಂಟರ್ನೆಟ್ಟಲ್ಲೋ ಪಡ್ಕೊಂಡು ಮಾಹಿತಿ ಮತ್ತೆ ನಮಗೆ ಗೊತ್ತಿರುತ್ತಲ್ಲ, ನಮ್ಮ ಕೇಸದ ಬಗ್ಗೆ ನಮಗೆ ಅದ್ರದ್ದು ಸತ್ಯಾಸತ್ಯತೆ ನಮಗೆ ಗೊತ್ತಿರೋದ್ರಿಂದ ನಾವು ಫೈಟ್ ಮಾಡ್ಬೋದು.
ಹ್ಞೂ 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 ಗೊತ್ತಿರುತ್ತೆ, ಮಾಡ್ಬೋದು.
ಲಾಯರ್ಗಿಂತ ಇನ್ನೂ ಚೆನ್ನಾಗಿ ನಮ್ಮ ಕೇಸಲ್ಲಿ ನಾವು ತುಂಬ ಚೆನ್ನಾಗಿ ಫೈಟ್ ಮಾಡ್ಬೋದು.
ಎಸ್, ನಮ್ಗೆ ಸತ್ಯ ಅಂತ ಗೊತ್ತಿರುತ್ತೆ.
ಹಾಂ, ವಾಸ್ತವ ಅಂತ ಏನು ಗೊತ್ತಿರುತ್ತೆ.
ಏನು? ಹಾಂ.
Because ಲಾಯರ್ಗೆ 100 ಕೇಸ್ ಆಗಿರೋದ್ರಿಂದ ಆ ಗ್ರೌಂಡ್ಸನ್ನು ತಲೆಯಲ್ಲಿ ಇಟ್ಕೊಳ್ಳೋದು ಕಷ್ಟ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ ಭಾಳ ಸರಿ.
ಹ್ಞೂ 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 ಅದೇ ಕೆಲವರು ಗೊತ್ತಿದ್ರು ಕೂಡ ಕೆಲವೊಂದು ವಾದ ಮಾಡಲ್ಲ. ಕೆಲವು ಲಾಯರ್ಗಳು ಸಿಟ್ಟಿದೆ ನನಗೆ ಆ ವಿಷಯದಲ್ಲಿ.
ಹೌದು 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 ಹೌದು.
ಹಾಂ.
ಇಲ್ಲ, ಹಾಗೆ ಅನುಭವ ಆಗಿದೆ, ನಮಗೂ ಆಗಿದೆ. ಆದ್ದರಿಂದ ಅವ್ರು ಇವತ್ತು ಮಾಡೋಣ ನಾಳೆ ಮಾಡೋಣ, ಒಂದು ಚಿಕ್ಕ ಕೇಸಿಗೆ ಎಡ್ತಾಕ್ತಾ ಇರ್ತಾರೆ.
ಹ್ಞೂ ಅಲ್ದಾಡಿಸ್ಬಿಡ್ತಾರೆ, ದುಡ್ಡು ಖರ್ಚು ಮಾಡಿಸ್ತಾರೆ.
ಹಾಂ ಹಾಂ
ಇರಲಿ, ಈಗ ನಿಮ್ಮ ಕೇಸನ್ನು ನೀವೇ ಹ್ಯಾಂಡಲ್ ಮಾಡೋದಕ್ಕೆ ಹೊರಟಿದ್ದೀರಾ.
ಹಾಂ ಹ್ಞೂ ಹ್ಞೂ ಹೌದು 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 ಹೌದು.
ಸೊ ಈ ಅಪಾರ್ಟ್ಮೆಂಟ್ ಕೇಸಲ್ಲಿ ಅದು ಪಬ್ಲಿಕ್ ರಿಲೇಷನ್ ಸಂಬಂಧಪಟ್ಟಂಗೆ ಹೇಳಿ ಸರ್, ಹೆಂಗೆ ಅವಕಾಶ ಸಿಕ್ತು ನಿಮಗೆ?
ಹ್ಞೂ ಈಗ ನಾನು ಹೋದೆ ಕೋರ್ಟ್ಗೆ ಹೋಗಿ ಪಾರ್ಟಿ ಇನ್ ಪರ್ಸನ್ ಅಪ್ಲಿಕೇಶನ್ ಹಾಕಿದೆ, ಫಾರ್ಮ್ನ ತುಂಬಿದೆ, ಅವ್ರು ಇಂಟರ್ವ್ಯೂ ಮಾಡಿದ್ರು, ಇಂಟರ್ವ್ಯೂಲ್ಲಿ ಪಾಸ್ ಮಾಡಿದ್ರು, ಪಾರ್ಟಿ ಇನ್ ಪರ್ಸನ್ ಸರ್ಟಿಫಿಕೇಟ್ ಕೊಡ್ತಾರೆ.
ಹ್ಞೂ
ಅದಾದಮೇಲೆ ನಾವು ಪಾರ್ಟಿ ಇನ್ ಪರ್ಸನ್ ಸರ್ಟಿಫಿಕೇಟ್ ಕೊಡ್ತಾರೆ.
ಆ ಕಡೆ.
ಅದಾದಮೇಲೆ ನಾವು ಕೋರ್ಟಿಗೆ ಹೋಗಿ ಕೋರ್ಟಲ್ಲಿ ಜಡ್ಜ್ ಮುಂದೆ ಬಿಡ್ತಾರೆ ನಮ್ಮನ್ನು.
ಹ್ಞೂ ಹ್ಞೂ ಹ್ಞೂ
ಬಿಟ್ಟಾಗ ನಮ್ಗೆ ಅಲ್ಲಿರುತ್ತೆ ಕೇಸ್ ಸ್ಟೇಜಸ್ ಇರ್ತವೆ. ಯಾವ stage, hearing stage, argument stage, ಅಥವಾ ಎವಿಡೆನ್ಸ್ ಸ್ಟೇಜು, ಅಥವಾ ರೆಸ್ಪಾಂಡೆಂಟು ಉತ್ತರ ಕೊಡೋ ಸ್ಟೇಜು, ಇವೆಲ್ಲ ಸ್ಟೆಪ್ಸ್ ಇರ್ತವೆ.
ಹ್ಞೂ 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 ಹ್ಞೂ
ಆ ಸ್ಟೆಪ್ಸ್ ಮೇಲೆ ಮಾಡುವಂಥದ್ದು ಇರುವಂಥದ್ದು ಈ ಥರ ವಿಚಾರಗಳನ್ನು.
ಹ್ಞೂ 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 ಹ್ಞೂ
ಹಾಗಾಗಿ ನನ್ನ ಕೇಸಲ್ಲಿ ನಾನು ಮಾಡ್ತಾಯಿದ್ದೀನಿ.
ಹ್ಞೂ
ಆವಾಗ ಖಂಡಿತವಾಗ್ಲೂ ನನಗೆ ನ್ಯಾಯ ಸಿಗ್ತಾ ಇದೆ. ನನಗೆ ಗೊತ್ತಾಗ್ತಾ ಇದೆ, ನಾನು ಒಬ್ಬನೇ ಮಾಡ್ತಾ ಇಲ್ಲ ಇದನ್ನು, ಈ ಥರ ಸಾಕಷ್ಟು ಜನ ಫೈಟ್ ಮಾಡ್ತಾರೆ ಇಂಥ ವಿಚಾರ ಬಗ್ಗೆ.
ಹ್ಞೂ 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 ಓಕೆ, ಸೊ ಹಾಗಾದರೆ ಸ್ವಲ್ಪ ನಾಲೆಡ್ಜ್ ಕೂಡ ಇರಬೇಕು.
ಅನುಕೂಲ ಆಗ್ತಾ ಇದೆ.
ಈಗ ಇದೇ ವಿಷಯದಲ್ಲಿ ನೋಡಿ, ಮೈಸೂರಿನಲ್ಲಿ ಒಬ್ಬಳು ಮಂಜುಳಾ ಅಂತ ಅಂದ್ಬಿಟ್ಟು ನಿರ್ಗತಿಕರ ಕೇಂದ್ರದಲ್ಲಿ ಇರ್ತಾರೆ, ನಿರಾಶ್ರಿತರನ್ನ ಸಾಕುವಂಥ ಕೆಲಸ, ಅಂದರೆ ನೋಡ್ಕೊಳ್ಳೋಂಥ ಆಯಿತು.
ಹೌದು. ಹ್ಞೂ
ಅವ್ರಿಗೆ ಕೇಸು IAS ಆಫೀಸರೆಲ್ಲ ಮೋಸ ಮಾಡ್ತಾರೆ, ನೋಡಲ್ ಆಫೀಸರೆಲ್ಲ ಮೋಸ ಮಾಡ್ತಾರೆ.
ಹ್ಞೂ
ಕೊನೆಗೆ ಆಕೆ ಕೋರ್ಟಲ್ಲಿ ನಿಂತ್ಕೊಂಡು ತನ್ನ ಕೇಸ್ಗೆ ತಾನೇ ವಾದ ಮಾಡ್ಕೊಳ್ತಾರೆ. ಆಕೆ ನಿರಾಶ್ರಿತ ಕೇಂದ್ರದಲ್ಲಿ ನಿರಾಶ್ರಿತರ ನೋಡ್ಕೊಳ್ತಿರುವಂಥ ತುಂಬ ಏನಪ್ಪ ತುಂಬ ಎಜುಕೇಟೆಡ್ ಆಲ್ದಿರೋಂಥ ಹೆಣ್ಮಗಳು ಆಕೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಕೇಸನ್ನು ಅವರೇ ಗೆದ್ಕೊಂಡ್ರು. ಈಗ ಅವ್ರ ಪರವಾಗಿ ಕೇಸ್ ಆಯಿತು. ಬಟ್ ಅದಕ್ಕೆ ಸಣ್ಣದಾಗಿ ರತಿಕ ಅಂದ್ಬಿಟ್ಟು ಅವರು ಆ ಕೇಸ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕಂತ ಹೇಳ್ಕೊಟ್ಬಿಟ್ಟು ಬಿಟ್ಬಿಡ್ತಾರೆ.
ಹ್ಞೂ
ಜಡ್ಜ್ ಮುಂದೆ ನಿಂತ್ಕೊಂಡು ಎಲ್ಲ ವಾದ ಮಾಡ್ಕೋತಾರೆ, ಕೇಸ್ ಹಾಕೋಯ್ತು ಅವ್ರಿಗೆ.
ಗುಡ್, ಸೂಪರ್ ಸರ್, ಇದು ಇಷ್ಟೇ ಇರೋದು ಸರ್.
ಸರ್, ಆಕೆ ಏನು ಡಿಗ್ರಿ ಮಾಡಿಲ್ಲ, SSLC ಓದಿಲ್ಲ, 5ನೇ ಕ್ಲಾಸನ್ನು ಇಟ್ಕೋದಿಲ್ಲ ಯಮ್ಮ. ಬಟ್ ನಿರಾಶ್ರಿತರ ಕೇಂದ್ರದಲ್ಲಿ ನಿರಾಶ್ರಿತನ ಬೀದಿರು ಬಿದ್ದನ್ನು ಕರ್ಕೊಂಬಂದು ಸಾಕ್ತಾ ಇದ್ಲು. ಅವಾಗಲೂ ಕೂಡ ಅವ್ರಿಗೆ ಮೋಸ ಮಾಡ್ತಾರೆ ಈ ಕಚಡ ಅಧಿಕಾರಿಗಳು. ಅವಾಗ ಅವ್ರಿಗೆ ಕೇಸ್ನ ಅವರೇ ಹ್ಯಾಂಡಲ್ ಮಾಡ್ಕೊಂಡ್ರು. ಸೊ ಆ ರೀತಿಗೆ ನೀವು ಕೂಡ ಮಾಡಿದರೆ, ಯಾಕೆಂದರೆ ನಮ್ಮ ಪ್ರಾಬ್ಲಮ್ಸ್ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಹೆಂಗೆ ಹ್ಯಾಂಡಲ್ ಮಾಡ್ಕೊಳ್ಬೇಕು ಅಂತ.
ಹೌದು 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 ಹೌದು, ಖಂಡಿತ ಮಾಡೋಕ್ಕಾಯ್ತು.
ಸೊ ಆ ನಿಟ್ಟಿನಲ್ಲಿ ಎಸ್, ಈ ನಿಟ್ಟಿನಲ್ಲಿ ಏನಾದ್ರು ವೀಕ್ಷಕರಿಗೆ ಹೇಳೋದಿದೆಯಾ ಈ ಥರ ಪಾರ್ಟಿ ಇನ್ ಪರ್ಸನ್?
ನೀವು ಎಲ್ಲರೂ ನಿಮ್ಮ ಮಾಹಿತಿಯ ಬಗ್ಗೆ, ನಿಮ್ಮ ಕೇಸಿನ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗಿದ್ದರೆ, ಅರಿವಿದ್ದರೆ, ಅದಕ್ಕೆ ದಾಖಲೆಗಳಿದ್ದರೆ, ಆಡಿಯೋ ವಿಡಿಯೋ ಇದ್ದರೆ, ಅಥವಾ ಅದಕ್ಕೆ ಸಂಬಂಧಪಟ್ಟಿರೋಂಥ ಆರ್ಡರ್ಗಳಿದ್ದರೆ, ಸರ್ಕ್ಯುಲರ್ ಇದ್ದರೆ, ರಿಪೋರ್ಟಲ್ಲಿ ಜಜ್ಮೆಂಟ್ ಇದ್ದರೆ, ಅವೆಲ್ಲನೂ ತೊಗೊಂಡು ದಾಖಲೆಗಳ ಲಾಯರ್ ಸಹಾಯ ಪಡೆದು ಮತ್ತು ನಿಮ್ಮನ್ನು ನೀವು ಕೇಸನ್ನು ನೀವು ಕ್ಲೀನಾಗಿ ನೀವು ನಿಮ್ಮ ಕೇಸನ್ನು ವಾದ ಮಾಡಿ ಗೆಲ್ಬೋದು. ನಾನು ಇವಾಗ ನನ್ನ ಕೆಲಸನ ನಾನು ಶುರು ಮಾಡಿದ್ದೀನಿ.
ಸೊ ಹಾಗೆ ನೀವು ಏಕಾಏಕಿ ನಿಂತ್ಕೊಂಡು ನಾನು ವಾದ ಮಾಡಿಬಿಡ್ತೀನಿ ಅನ್ನೋದಲ್ಲ, ಇವ್ರು ಹೇಳಿದಾಗ ಒಂದಷ್ಟು ದಾಖಲೆಗಳೆಲ್ಲನೂ ಕೂಡ ನೀವು ಕಲೆಕ್ಟ್ ಮಾಡಬೇಕು. ಹಾಗೆ ಸಾಧ್ಯ ಆದರೆ ಅಡ್ವೊಕೇಟ್ ಕೆಲವೊಂದು ಸಪೋರ್ಟ್ ಕೂಡ ತೊಗೊಳ್ಳಿ.
ಏಕಾಏಕಿ ನಿಂತ್ಕೊಳ್ಳೋದಕ್ಕಾಗಲ್ಲ. ಅಡ್ವೊಕೇಟ್ ಸಪೋರ್ಟ್ ತೊಗೊಳ್ಳಿ. ಕೆಲವೊಂದೆಲ್ಲ ಫಾರ್ಮ್ ಎಲ್ಲ ಫಿಲಪ್ ಮಾಡಬೇಕಾಗತ್ತೆ ಅವರು.
ಹೌದು ಹೌದು ಹೌದೌದು ಹೌದು ಡ್ರಾಫ್ಟ್ ಮಾಡೋದು ಲಾಯರ್ ಸಹಾಯ ಬೇಕಾಗುತ್ತೆ.
ಅಲ್ವಾ? ಎಲ್ಲ ಇಂಡಿವಿಜುವಲ್ ಇರ್ತವೆ, ಜಡ್ಜ್ಗೆಲ್ಲ ಅದನ್ನು ಕೊಡಬೇಕಾಗತ್ತೆ. ಬೇಕು ಅಂತ ಒಳ್ಳೆ ಲಾಯರ್ಗಳು ಸಿಗ್ತಾರೆ. ಲಾಯರ್ ತೊಗೊಂಡು ನಿಮ್ಮ ಕೇಸ್ನ ನೀವೇ ವಾದ ಮಾಡಿಕೊಂಡ್ರು ನೀವು ಗೆದ್ಬಿಡ್ಬೋದು. ಹಾಗಂತ ನಾವು ಲಾಯರ್ ವಿರೋಧಗಳಲ್ಲ. ನಾವೇ ಹೋದ್ರೆ LLB, LLB, LLM ಎಲ್ಲ ಮಾಡಿದ್ವಿ ನಾವು, ಏನು ನಮ್ಮ ವಿರುದ್ಧ ಮಾತಾಡ್ತೀರಾ? ಏನಿಲ್ಲ. ಸೊ ಅವರ ಕೇಸ್ ಅವರೇ ಹ್ಯಾಂಡಲ್ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಅವಕಾಶ ಇದೆ ಅಂತ ಹೇಳಿದೆ. ಅಥವಾ ಲಾಯರ್ಗಳ ಸಪೋರ್ಟ್ ಕೂಡ ತೊಗೊಂಡು ಮಾಡ್ಬೋದು, ಇಷ್ಟೇ. ಇದು ರೈಟ್ ನ್ಯೂಸಲ್ಲಿ ನಾನು ಶ್ರೀ, ನಮ್ಮೊಟ್ಟಿಗೆ ಇಷ್ಟೊತ್ತು ಸುನಿಲ್ ಕುಮಾರ್ ಹೆಬ್ಬಿ, ಬೆಂಗಳೂರು ವಿದ್ಯಾರಣ್ಯಪುರಂ.
ಇದು wrightnews.